ಸದನದಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗುಡುಗಿದ್ದಾರೆ. ನಾನು ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ನಾನು ಒಂದು ಕಾಲದಲ್ಲಿ ಕೇಂದ್ರ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಈಗ ಶಾಸಕನಾಗಿ ಕೆಲಸ ಮಾಡುವಂತಹ ಅವಕಾಶ ಸಿಕ್ಕಿದೆ. ಈಗ ನೀವು ಮಂತ್ರಿಯಲ್ಲ ಅಂತ MB Patil ಹೇಳಿದ್ರು. ನೀವು ಮೊದಲು ಮಂತ್ರಿ, ಆದರೆ ಈಗ ಮಂತ್ರಿಯಲ್ಲ ಅಂತ MB Patil ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ನಾನು ಮಂತ್ರಿಗಿಂತ ಪವರ್ಫುಲ್ ಅಂತ ಶಾಸಕ ಹೇಳಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ನಾನು ಮಂತ್ರಿಗಿಂತಲೂ ಪವರ್ಫುಲ್ ರೀ, ನಾನು ಯಾರಿಗೂ ಕೂಡ ಅಂಜುವ ಮಗನಲ್ಲ. ಯತ್ನಾಳ್ ಅನ್ನುವಂಥದ್ದೇ ಒಂದು ಶಕ್ತಿ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಯತ್ನಾಳ್ ಸದನದಲ್ಲಿ ಅಬ್ಬರಿಸಿದ್ದಾರೆ.
ಯಾವುದೇ ಒಂದು ಅಭಿವೃದ್ಧಿ, ಯಾವುದೇ ಒಬ್ಬ ಕಲ್ಪನೆ ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ, ಇವತ್ತು ನನಗೂ ಬಹಳಷ್ಟು ಅನುಭವ ಇದೆ. ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಅದೇ ರೀತಿ 2 ಸಲ ಲೋಕಸಭಾ ಸದಸ್ಯನಾಗಿ, ವಿಧಾನ ಪರಿಷತ್ ಸದಸ್ಯನಾಗಿ, 3ನೇ ಸಲ ನಮ್ಮ ಜನರ ಆಶೀರ್ವಾದದಿಂದ ಇವತ್ತು ವಿಧಾನಸಭಾ ಸದಸ್ಯನಾಗಿ ನಾನು ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಏನು ರಾಜ್ಯದ ಮಂತ್ರಿಗಿಂತ ನಾ ಭಾಳ ಪವರ್ಫುಲ್ ಇದ್ದೀನಿ.
ಆಯ್ತು, ನೀವು ಮಾತಾಡಿ.
ನೀವು ಬರೀ ಮಂತ್ರಿಯಾಗಿ ಕುಯ್ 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 ಅನ್ಬೋದು, ನಾ ಯಾರಿಗೆ ಅನ್ಸೋದಿಲ್ಲ, ಕೊಯ್ಯಿಲ್ಲ ಕೊಯ್ಯಿಲ್ಲ.
ಅದಕ್ಕೆ ಯಾವ ಪೋಸ್ಟ್ ಕೊಡ್ಲಿಲ್ಲ, ಮುಂದುವರ್ಸಿಗ.
ಅದಕ್ಕೆ ಅಧ್ಯಕ್ಷರೇ,
ನಾವು ನಿಮ್ಗೆ ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ,
ಏನಾಗ್ಲಿಕ್ಕೆ ತೊಂದ್ರೆ ಹೋಯ್ತು. ಯತ್ನಾಳ್ ಅನ್ನುವಂಥದ್ದು ಒಂದು ಶಕ್ತಿ ಕರ್ನಾಟಕದಾಗ ಇದೆ ಅನ್ನುವಂಥದ್ದನ್ನು ನಿಮ್ಗೆ ನೆನಪಾಗಿ ಕೊಡ್ತೀವಿ MB ಪಾಟೀಲ್ರೇ. ಅಧ್ಯಕ್ಷರೇ, ಯಾವುದೇ ಒಂದು ಅಭಿವೃದ್ಧಿ, ಯಾವುದೇ ಒಬ್ಬ ಕಲ್ಪನೆ ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ, ಇವತ್ತು ನನಗೂ ಬಹಳಷ್ಟು ಅನುಭವ ಇದೆ. ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಅದೇ ರೀತಿ 2 ಸಲ ಲೋಕಸಭಾ ಸದಸ್ಯನಾಗಿ, ವಿಧಾನ ಪರಿಷತ್ ಸದಸ್ಯನಾಗಿ, 3ನೇ ಸಲ ನಮ್ಮ ಜನರ ಆಶೀರ್ವಾದದಿಂದ ಇವತ್ತು ವಿಧಾನಸಭಾ ಸದಸ್ಯನಾಗಿ ನಾನು ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಏನು ರಾಜ್ಯದ ಮಂತ್ರಿಗಿಂತ ನಾ ಭಾಳ ಪವರ್ಫುಲ್ ಇದ್ದೀನಿ.
ಆಯ್ತು, ನೀವು ಮಾತಾಡಿ.
ನೀವು ಬರೀ ಮಂತ್ರಿಯಾಗಿ ಕುಯ್ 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 ಅನ್ಬೋದು, ನಾ ಯಾರಿಗೆ ಅನ್ಸೋದಿಲ್ಲ, ಕೊಯ್ಯಿಲ್ಲ ಕೊಯ್ಯಿಲ್ಲ.
ಅದಕ್ಕೆ ಯಾವ ಪೋಸ್ಟ್ ಕೊಡ್ಲಿಲ್ಲ, ಮುಂದುವರ್ಸಿಗ.
ಅದಕ್ಕೆ ಅಧ್ಯಕ್ಷರೇ,
ನಾವು ನಿಮ್ಗೆ ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ.
ಏನಾಗ್ಲಿಕ್ಕೆ ತೊಂದ್ರೆ ಹೋಯ್ತು. ಯತ್ನಾಳ್ ಅನ್ನುವಂಥದ್ದು ಒಂದು ಶಕ್ತಿ ಕರ್ನಾಟಕದಾಗ ಇದೆ ಅನ್ನುವಂಥದ್ದನ್ನು ನಿಮ್ಗೆ ನೆನಪಾಗಿ ಕೊಡ್ತೀವಿ MB ಪಾಟೀಲ್ರೇ. ಇವತ್ತು ಅಧ್ಯಕ್ಷರೇ, ನಾವೆಲ್ಲರೂ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಏನಾಗಿದೆ ಅಂದ್ರೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಎಷ್ಟು ಮೀನ್ ಮೈಂಡೆಡ್ ಆಗ್ಯಾರ. ಇವ್ರು ಒಬ್ಬರಿಗೆ ತಗೋದಿಲ್ಲ, ನಾವು ಯಾರಿಗೂ ವೈಯಕ್ತಿಕ ಒಬ್ಬರಿಗಾಗಿ ಮಾತಾಡ್ತಾ ಇಲ್ಲ. ಅವರು ಒಂದು ವಿಧಾನಸಭೆಗೆ ಸೀಮಿತ ಆಗಿದ್ದಾರೆ. ಮತ್ತೊಂದು ಭಾಗದ ಡೆವಲಪ್ಮೆಂಟ್ ರೊಕ್ಕ ಇದೆ, ಅಲ್ಲೇ ಹಾಕೋದು, ಅಲ್ಲೇ ನೀರಾವರಿ ಮಾಡೋದು, ಅಲ್ಲೇ ರೋಡ್ ಮಾಡೋದು.
ಈ ಮೀನ್ ಮೈಂಡೆಡ್ ಏನು ನಾನು ರೈಲ್ವೆ ಮಂತ್ರಿ ಇದ್ದಾಗ ನೋಡಿದೆ, ಅಲ್ಲಿ ಕೇಂದ್ರದಾಗ ನಮ್ಮ ನಿತೀಶ್ ಕುಮಾರ್ ಅವರು ಎಲ್ಲ ಒಯ್ದು BRK ಹಾಕೋರು. ನಾವು ಜಗಳ ಜಗಳ ಒಂದು ಬ್ರಾಡ್ಗೇಜ್ ಮಾಡ್ಬೇಕಾದ್ರೆ ಎಷ್ಟು ಹೋರಾಟ ಆಯ್ತು. ಅದಕ್ಕೆ ನಾ ಹೇಳ್ತಾ ಇರೋದು ಏನಂದ್ರೆ ಅಧ್ಯಕ್ಷರೇ, ಇವತ್ತು ವಿಶಾಲ ಮನೋಭಾವನೆಯಿಂದ ಯಾವ ಭಾಗ ಅತಿ ಹಿಂದುಳಿದಿದೆ, ಇವತ್ತು ನೋಡ್ರಿ, ಶಿಕ್ಷಣ, ಕೈಗಾರಿಕೆ, ನೀರಾವರಿ ಇವೆಲ್ಲ ಅಭಿವೃದ್ಧಿ ಆದಾಗ, ಸಮಗ್ರ ಅಭಿವೃದ್ಧಿ ಆದಾಗ, ನಾನು ಡಾಕ್ಟರ್ ನಂಜುಂಡಪ್ಪ ವರದಿ, ನಮ್ಮ ದಿವಂಗತ SM Krishna ಅವರು ಒಂದು ನ್ಯಾಯ ಕೊಡಬೇಕು ಉತ್ತರ ಕರ್ನಾಟಕಕ್ಕೆ ಅಂತೇಳಿ ಡಾಕ್ಟರ್ DM ನಂಜುಂಡಪ್ಪನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ, ಅವತ್ತು ಈ ರಾಜ್ಯದಲ್ಲಿ 39 ತಾಲೂಕುಗಳು, ಅಂದರೆ ಹಿಂದಿನ ತಾಲೂಕು ಅವತ್ತಿನ ಕಾಲದಲ್ಲಿ 39, ಅತಿ ಹಿಂದುಳಿದ ತಾಲೂಕುಗಳು 40, ಹಿಂದುಳಿದ ತಾಲೂಕುಗಳು 35 ಅಥವಾ ಈ ರೀತಿ ವರ್ಗೀಕರಣ ಮಾಡಿ ಇವತ್ತೊಂದು ಸಮಗ್ರವಾಗಿ ಯಾವ ರೀತಿ ಒಂದು ವ್ಯವಸ್ಥೆ ಇವತ್ತೇನು ಬಂದಿದೆ, ಇದರಿಂದ ಕೇವಲ ನಾವು ಹೇಳ್ಕೊಂಡು ಬಿಡ್ತೀವಿ, ಏನು ನಾವು 5,000 ಕೋಟಿ ಕೊಟ್ಟು.